ಹಾಯ್ ಎವ್ರಿ ಒನ್ ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್ ಪೆನ್ ಸ್ಕ್ರೀನ್ ಇವತ್ತಿನ ವೀಡಿಯೋದಲ್ಲಿ ಡಿಸ್ಕಸ್ ಮಾಡೋ ಕೊಟ್ಟಿರೋ ಟಾಪಿಕ್ ಬಂದುಬಿಟ್ಟು ಟ್ರಿಪಲ್ ಕಾಲಮ್ ಕ್ಯಾಶ್ ಬುಕ್ಕು ಫಸ್ಟ್ ಟೈಮ್ ಬಿ ಬಿ ಎ ಕೊಟ್ಟಿರೋದು ಫಿನಾನ್ಷಿಯಲ್ ಅಕೌಂಟಿಂಗ್ ಪೇಪರ್ ಏಂಟಿ ಟ್ವೆಂಟಿ ಫೈವ್ ಆಫ್ ಫಿನಾನ್ಷಿಯಲ್ ಅಕೌಂಟಿಂಗ್ ಪೇಪರ್ ಆ್ಯಂಡ್ ಇಟ್ಸ್ ಫ್ರಮ್ ಅ ಬಿ ಸಿ ಯು ಇಟ್ಸ್ ಅಲೆವೆನ್ ಕ್ವಶನ್ ಎಸಾಕ್ಟ್ ಫ್ರಮ್ ದ ಕ್ವೆಶನ್ ಪೇಪರ್ ವಾಟ್ ದ ಕ್ವಶನ್ ಇಸ್ ಟೆಲಿಂಗ್ ಅಬೌಟ್ ಪ್ರಿಪೇರ್ ದ ತ್ರೀ ಕಾಲಮ್ ಕ್ಯಾಶ್ ಬುಕ್ ಫ್ರಮ್ ದ ಫಾಲೋಯಿಂಗ್ ಟ್ರಾನ್ಸಾಕ್ಷನ್ ಈ ಫಾಲೋಯಿಂಗ್ ಟ್ರಾನ್ಸಾಕ್ಷನ್ನ ನೋಡಿಕೊಂಡು ನಾವು ತ್ರೀ ಕಾಲಮ್ ಕ್ಯಾಶ್ ಬುಕ್ನ ಫೈಂಡ್ ಔಟ್ ಮಾಡಬೇಕು ಫಸ್ಟ್ಲಿ ತ್ರೀ ಕಾಲಮ್ ಕ್ಯಾಶ್ ಬುಕ್ ಅಂದರೆ ಏನು ಅಲ್ಲಿ ತ್ರೀ ಕಾಲಮ್ ಕ್ಯಾಶ್ ಬುಕ್ ಟ್ರಿಪಲ್ ಕಾಲಮ್ ಕ್ಯಾಶ್ ಬುಕ್ ಅಂತಲೂ ಕೇಳ್ಬೋದು ಆ ಥರ ಕೇಳಿದಾಗ ನಮಗೆ ಏನು ಟ್ರಿಪಲ್ ಕಾಲಮ್ ಕ್ಯಾಶ್ ಬುಕ್ ಅಂತ ಅಂದರೆ ಇಟ್ ಈಸ್ ಅ ರೆಕಾರ್ಡ್ ಆಫ್ ಒರಿಜಿನಲ್ ಎಂಟ್ರಿ ಎಂಟ್ರೀಸ್ ನ ರೆಕಾರ್ಡ್ ಮಾಡೋದು ಇರೋ ರೆಕಾರ್ಡ್ಸಲ್ಲಿರೋ ಒರ್ಜಿನಲ್ ಎಂಟ್ರಿನ ರೆಕಾರ್ಡ್ ಮಾಡೋದು ಹೇಗೆ ಅಂದರೆ ಒಂದು ಕ್ವ ಕ್ಯಾಶ್ ಬ್ಯಾಂಕ್ ಆ್ಯಂಡ್ ಡಿಸ್ಕೌಂಟ್ ಡಿಸ್ಕೌಂಟ್ ಅಲೌಡ್ ಅವ್ರ ಡಿಸ್ಕೌಂಟ್ ರಿಸೀವ್ ಕ್ಯಾಶ್ ಪೇಡ್ ಆರ್ ಕ್ಯಾಶ್ ರಿಸೀವ್ ಕ್ಯಾಶ್ ಕಮಿಂಗ್ ಇನ್ ಟು ಅ ಬ್ಯಾಂಕ್ ಅವರ ಕ್ಯಾಶ್ ಗೋಯಿಂಗ್ ಔಟ್ ಆಫ್ ಅ ಬ್ಯಾಂಕ್ ಈ ಮೂರು ರೀತಿಯಲ್ಲಾಗೋ ಕ್ಯಾಶಸ್ ವ್ಯತ್ಯಾಸನ ಕ್ಯಾಶ್ ಬುಕ್ಕಲ್ಲಿ ಮೇಂಟೈನ್ ಮಾಡೋದು ಬಂದ್ಬಿಟ್ಟು ತ್ರಿಪಲ್ ಕಾಲಮ್ ಕ್ಯಾಶ್ ಬುಕ್ಕು ಆ್ಯಂಡ್ ಇಂಥಕ್ಕೆ ಇದನ್ನ ಮೇಂಟೈನ್ ಮಾಡಬೇಕು ಅಂದರೆ ಟು ಫೈಂಡ್ ಅ ಫಿನಾನ್ಷಿಯಲ್ ಅಕ್ಯೂರಸಿ ಇನ್ ದ ಕಂಪನಿ ಆ್ಯಂಡ್ ಬಿಫೋರ್ ದಟ್ ಟ್ವೆಂಟಿ ಟ್ವೆಂಟಿ ಫೈದು ಫಿನಾನ್ಷಿಯಲ್ ಅಕೌಂಟಿಂಗ್ ಪೇಪರು ಆಲ್ಮೋಸ್ಟ್ ಎಲ್ಲ ಸಮು ಸಾಲ್ವ್ ಮಾಡಾಗಿದೆ ಚಾನೆಲ್ ಪೇಜಿಗೆ ಹೋಗಿ ವಿಸಿಟ್ ಮಾಡಿ ಕ್ವಶನ್ಸ್ನ ಸಾಲ್ವ್ ಮಾಡಿ ನೆಕ್ಸ್ಟ್ ಕಮಿಂಗ್ ಟು ದ ಟ್ರಾನ್ಸಾಕ್ಷನ್ ಇಲ್ಲಿ ಟ್ರಾನ್ಸಾಕ್ಷನ್ ಏನಂತ ಅಂದರೆ ಆಗಸ್ಟ್ ಫಸ್ಟ್ ಆಫ್ ಟ್ವೆಂಟಿ ಫೋರ್ ಬ್ಯಾಲೆನ್ಸ್ ಆಫ್ ಅ ಕ್ಯಾಶ್ ಇನ್ ಹ್ಯಾಂಡ್ ಫೋರ್ ತೌಸಂಡ್ ಬ್ಯಾಂಕ್ ಓವರ್ ಡ್ರಾಫ್ಟ್ ರುಪೀಸ್ ಟೆನ್ ತೌಸಂಡ್ ಅಂದರೆ ಕ್ಯಾಶ್ ಅವ್ರ ಹತ್ರ ಈ ತಿಂಗಳಿಗಿರೋದು ಫೋರ್ ತೌಸಂಡ್ ಬ್ಯಾಂಕ್ ಓವರ್ ಡ್ರಾಫ್ಟ್ ಬ್ಯಾಂಕಲ್ಲಿ ಎಕ್ಸ್ಟ್ರಾ ದುಡ್ಡನ್ನ ಅವ್ರು ಡ್ರಾ ಮಾಡಿರೋದು ಓವರ್ ಡ್ರಾಫ್ಟ್ ಆಗಿದೆ ಇದು ಕ್ರೆಡಿಟ್ ಬ್ಯಾಲೆನ್ಸ್ ಆಫ್ ಟೆನ್ ತೌಸಂಡ್ ರುಪೀಸ್ ನೆಕ್ಸ್ಟು ಆಗಸ್ಟ್ ತರ್ಡ್ಗೆ ಅ ಬ್ಯಾರಿಯರ್ ಚಕ್ ಫ್ರಮ್ ದ ಮಹೇಶ್ ಆಫ್ ಫೈವ್ ತೌಸಂಡ್ ಅಲೌಡ್ ಅ ಡಿಸ್ಕೌಂಟ್ ಆಫ್ ಒನ್ ತರ್ಟಿ ಮಹೇಶಿಂದ ಚೆಕ್ನ ರಿಸೀವ್ ಮಾಡ್ಕೋತಾ ಅಂದರೆ ದುಡ್ಡನ್ನ ರಿಸೀವ್ ಮಾಡ್ಕೋತಾ ಇದ್ದಾರೆ ಒನ್ ತರ್ಟಿ ರುಪೀಸು ಡಿಸ್ಕೌಂಟ್ನ ಅಲೋ ಮಾಡಿದ್ದಾರೆ ನೆಕ್ಸ್ಟ್ ಆಗಸ್ಟ್ ಸಿಕ್ಸ್ ಡೆಪಾಸಿಟ್ ಇನ್ ಟು ಬ್ಯಾಂಕ್ ಆಫ್ ಮಹೇಶ್ ಚಕ್ ಅಲಾಂಗ್ ವಿತ್ ದ ಕ್ಯಾಶ್ ಆಫ್ ತೌಸಂಡ್ ರುಪೀಸ್ ಮಹೇಶ್ ಚಕ್ನ ಡೆಪಾಸಿಟ್ ಮಾಡ್ತಿದ್ದಾರೆ ಅಲಾಂಗ್ ವಿತ್ ದ ಕ್ಯಾಶ್ ತೌಸಂಡ್ ರುಪೀಸ್ನ ಡೆಪಾಸಿಟ್ ಮಾಡ್ತಿದ್ದಾರೆ ನೆಕ್ಸ್ಟ್ ಟೆಂತ್ ಆಫ್ ಅಗಸ್ಟ್ ಪೇಡ್ ಅನಿಲ್ ಬಾಯಿ ಬ್ಯಾರಿಯರ್ ಚಕ್ ರುಪೀಸ್ ತ್ರೀ ಟ್ವೆಂಟಿ ಸೆಟಲ್ಮೆಂಟ್ ಆಫ್ ಎ ತ್ರೀ ಫಿಫ್ಟಿ ತ್ರೀ ಫಿಫ್ಟಿ ರುಪೀಸ್ನ ಪೇ ಮಾಡಬೇಕಿರುತ್ತೆ ಅದ್ರ ತ್ರೀ ಟ್ವೆಂಟಿನ ಪೇ ಮಾಡ್ತಿದ್ದಾರೆ ಅಂದರೆ ಒಂದು ತರ್ಟಿ ರುಪೀಸು ಕ್ಯಾಶ್ ಕ್ಯಾಶ್ ಏನಾಗಿದೆ ಡಿಸ್ಕೌಂಟ್ ಆಗಿದೆ ನೆಕ್ಸ್ಟ್ ಫಿಫ್ಟೀಂತ್ ಆಫ್ ಆಗಸ್ಟ್ ರಿಸೀವ್ ಫ್ರಮ್ ಅ ಕ್ಯಾಶ್ ಸೇಲ್ಸ್ ಆಫ್ ರುಪೀಸ್ ಟು ಸೆವೆಂಟಿ ಫೈವ್ ಆ್ಯಂಡ್ ಅ ಕ್ರಾಸ್ ಚಕ್ ಆಫ್ ರೂಪಸ್ ಫೈ ಹಂಡ್ರೆಡ್ ಟು ಟ್ವೆಂಟಿ ಫೈ ಸ್ ಕ್ಯಾಶ್ ಸೇಲ್ಸ್ ಆಗಿರೋದು ಟು ಸೆವೆಂಟಿ ಫೈ ರುಪೀಸಲ್ಲಿ ಚಕ್ನ ಕ್ರಾಸ್ ಮಾಡಿದ ಅವರು ರುಪೀಸಲ್ಲಿ ಬಂದ್ಬಿಟ್ಟು ಫೈ ಫೈವ್ ತೌಸಂಡ್ ಟು ಟ್ವೆಂಟಿ ಫೈ ನೈನ್ ಆಫ್ ನೈನ್ಟೀನ್ ಆಫ್ ಆಗಸ್ಟ್ ಪೇಯ್ಡ್ ಫಾರ್ ಅ ಕ್ಯಾಶ್ ಪರ್ಚೇಸ್ ಬೈ ಅ ಚಕ್ ಆಫ್ ರುಪೀಸ್ ಸಿಕ್ಸ್ ಫೋರ್ಟಿ ಫೈ ಚಕ್ನ ಪೇ ಮಾಡಿದರೆ ನೆಕ್ಸ್ಟು ಟ್ವೆಂಟಿ ಸೆಕೆಂತ್ ಆಫ್ ಆಗಸ್ಟ್ ಪೇಯ್ಡ್ ಬೈ ಅ ಚಕ್ ಟು ಕಾವ್ಯ ಕಾವ್ಯಗೆ ಚೆಕ್ನ ಪೇ ಮಾಡಿದರೆ ಏಯ್ಟ್ ಹಂಡ್ರೆಡ್ ರುಪೀಸ್ ಕೊಡಬೇಕಿತ್ತು ಅವರು ಸೆವೆನ್ ಟ್ವೆಂಟಿ ಫೈವ್ ರುಪೀಸ್ನ ಕೊಟ್ಟಿದ್ದಾರೆ ಇನ್ನು ಸೆವೆಂಟಿ ಫೈವ್ ರುಪೀಸ್ ಡಿಸ್ಕೌಂಟ್ ಆಗಿದೆ ಟ್ವೆಂಟಿ ಫಿಫ್ ಡ್ರಾನ್ ಫಾರ್ ಆಫೀಸ್ ಯೂಸ್ ಆ್ಯಂಡ್ ಪರ್ಸ್ನಲ್ ಯೂಸ್ ಆಫೀಸ್ ಯೂಸು ಮತ್ತು ಪರ್ಸ್ನಲ್ ಯೂಸು ಎರಡು ರೀತಿಯಾಗಿ ಟ್ರಾನ್ಸಾಕ್ಷನ್ ಆಗುತ್ತೆ ಅದನ್ನು ಸೊಲ್ಯೂಷನಲ್ಲಿ ನೋಡೋಣ ನೆಕ್ಸ್ಟ್ ಟ್ವೆಂಟಿ ಸೆವೆಂತ್ ಪೇ ಟು ಅಡ್ವರ್ಟೈಸ್ಮೆಂಟ್ ಟು ಫೋರ್ಟಿ ಫೈವ್ ಅಡ್ವರ್ಟೈಸ್ಮೆಂಟ್ಗೆ ಪೇ ಆಗಿರೋದು ನೆಕ್ಸ್ಟ್ ಪೇ ಟು ಸ್ಟಾಫ್ ಚೆಕ್ಕಲ್ಲಿ ಪೇ ಮಾಡಿದರೆ ನೆಕ್ಸ್ಟ್ ಪೇ ಟು ಆಫೀಸ್ ರೆಂಟ್ ಆ್ಯಂಡ್ ಹೌಸ್ ರೆಂಟ್ ಇದು ಎರಡು ರೀತಿಯಾಗಿ ಎಂಟ್ರಿ ಆಗುತ್ತೆ ಕ್ಯಾಶು ಮತ್ತು ಚೆಕ್ ಎರಡು ರೀತಿಯಾಗಿ ನೋಡಿದರೆ ನೆಕ್ಸ್ಟು August 31st received a cross. And this is the answer. Asset. We need to write it as triple column cash book or a three column cash book formatted as debit side, credit side. If you need a format for a single cash book, double cash book, and triple cash book, it is in a channel. Go and visit it. First formatted as date, particulars, receipt side, ledger folio, cash rupees, bank rupees, discount. Date particulars payment in a credit side. We take a payment ledger folio cash bank discount. First transaction the balance of a cash in hand 4000. We have a balance of a August 1st balance. We have a 4000 rupees in a cash under. ನಮ್ಮ ಹತ್ರ ಇರೋ ರಿಸೀವ್ ನಾವೇನು ರಿಸೀವ್ ಮಾಡ್ಕೋತಾ ಇದೆಯಾ ಕಂಪನಿ ಅದೆಲ್ಲ ನಾವು ಡೆಬಿಟ್ ಸೈಡಲ್ಲಿ ಬರಿತೀವಿ ಏನೆಲ್ಲ ಪೇ ಮಾಡ್ತಾ ಇದ್ದೀವಿ ಅದನ್ನು ಕ್ರೆಡಿಟ್ ಸೈಡಲ್ಲಿ ಬರಿತೀವಿ ನಮ್ಮ ಹತ್ರ ಇವಾಗ ಇರೋ ಬ್ಯಾಲೆನ್ಸು ಅಂದರೆ ರಿಸೀವ್ ಆಗಿರೋ ಮನಿ ಬಂದ್ಬಿಟ್ಟು ಫೋರ್ ತೌಸಂಡ್ ಕ್ಯಾಶಲ್ಲಿ ನೆಕ್ಸ್ಟ್ ಏನಂತ ಇದೆ ಅಂದರೆ ಓವರ್ ಡ್ರಾಫ್ಟ್ ಆಫ್ ಬ್ಯಾಂಕ್ ಬ್ಯಾಂಕ್ ಓವರ್ ಡ್ರಾಫ್ಟ್ ಬ್ಯಾಂಕ್ ಓವರ್ ಡ್ರಾಫ್ಟ್ ಅಂದರೆ ಎಕ್ಸಸ್ ಡ್ರಾ ಮಾಡಿದ್ದೀವಿ ಅದು ಬಂದುಬಿಟ್ಟು ಪೇಮೆಂಟ್ ಬ್ಯಾಂಕಿಂದ ಪೇ ಆಗಿರೋದು ಅಂದರೆ ಇದೇನು ಕ್ರೆಡಿಟ್ ಬ್ಯಾಲೆನ್ಸ್ ಆಫ್ ಟೆನ್ ತೌಸಂಡ್ ರುಪೀಸ್ ಸೇಮ್ ಡೇಟ್ ನೆಕ್ಸ್ಟ್ ಬಂದುಬಿಟ್ಟು ತರ್ಡ್ ಸಿಡ ಬ್ಯಾರಿಯರ್ ಚೆಕ್ ಫ್ರಮ್ ದ ಮಹೇಶ್ ಬ್ಯಾರಿಯರ್ ಚೆಕ್ ಅಂತ ಅಂದರೆ ಯಾವಾಗಲೂ ಕ್ಯಾಶಲ್ಲಿ ಮೆನ್ಷನ್ ಮಾಡ್ತೀವಿ ಕ್ರಾಸ್ ಚೆಕ್ ಅಂದರೆ ಬ್ಯಾಂಕಲ್ಲಿ ಮೆನ್ಷನ್ ಮಾಡ್ತೀವಿ ಮಹೇಶಿಂದ ಫೈವ್ ತೌಸಂಡ್ ಬ್ಯಾರಿಯರ್ ಚೆಕ್ ಅದಕ್ಕೆ ಅದನ್ನು ಕ್ಯಾಶ್ ಎಂಟ್ರಿಯಲ್ಲಿ ಕಾಲ್ಗಳಮಲ್ಲಿ ಎಂಟ್ರಿ ಮಾಡ್ಕೊಂಡಿದ್ದೀವಿ ಒನ್ ತರ್ಟಿ ರುಪೀಸ್ ಡಿಸ್ಕೌಂಟ್ ಆಗಿದೆ ನೆಕ್ಸ್ಟ್ ಬಂದ್ಬಿಟ್ಟು ಸಿಕ್ಸ್ತ್ ಸಿಕ್ಸ್ತ್ ಬಂದ್ಬಿಟ್ಟು ಕಾಂಟ್ರಾ ಎಂಟ್ರಿ ಇಂಥಕ್ಕೆ ಅಂದರೆ ಡೆಪಾಸಿಟೆಡ್ ಇನ್ ಟು ಬ್ಯಾಂಕ್ ಮಹೇಶ್ ಚೆಕ್ ಅಲಾಂಗ್ ವಿತ್ ದ ಕ್ಯಾಶ್ ಕ್ಯಾಶಲ್ಲೂ ಚೇಂಜಸ್ ಆಗಿದೆ ಬ್ಯಾಂಕ್ ಅಕೌಂಟಲ್ಲೂ ಚೇಂಜಸ್ ಆಗಿದೆ ಬ್ಯಾಂಕ್ ಅಕೌಂಟಿಗೆ ನಾವು ಪೇ ಮಾಡ್ತಾ ಇದ್ದೀವಿ ಇನ್ ಕ್ಯಾಶಲ್ಲಿ ತೌಸಂಡ್ ರುಪೀಸು ನೆಕ್ಸ್ಟು ಇಲ್ಲಿ ಕಾಂಟ್ರಾಕ್ಟ್ರ್ ಹೆಂಗೆ ಎಫೆಕ್ಟ್ ಆಗುತ್ತೆ ಅಂದರೆ ಕ್ಯಾಶ್ ಇನ್ ಬ್ಯಾಂಕ್ ಅಕೌಂಟ್ ತೌಸಂಡ್ ರುಪೀಸ್ ನೆಕ್ಸ್ಟು ಫಿಫ್ಟೀನ್ತು ಫಿಫ್ಟೀಂತ್ ಏನು ಟ್ರಾನ್ಸಾಕ್ಷನ್ ಆಗಿದೆ ನೆಕ್ಸ್ಟ್ ಟೆಂತ್ ಟೆಂತ್ ಬಂದ್ಬಿಟ್ಟು ವಿ ಪೇಯಿಂಗ್ ಟು ಆನಿಲ್ ಆ ಬ್ಯಾರಿಯರ್ ಚೆಕ್ ಬ್ಯಾರಿಯರ್ ಚೆಕ್ ಪೇ ಮಾಡ್ತಾ ಇರೋದ್ರಿಂದ ಕ್ಯಾಶಲ್ಲಿ ರುಪೀಸ್ನ ಮೆನ್ಷನ್ ಮಾಡಿ ತರ್ಟಿ ರುಪೀಸ್ ಡಿಸ್ಕೌಂಟ್ ಆಗಿದೆ ಅಂದರೆ ಫುಲ್ ಸೆಟಲ್ಮೆಂಟ್ ಆಫ್ ತ್ರೀ ಫಿಫ್ಟಿ ರುಪೀಸ್ ಅಂತ ಕೊಟ್ಟಿದ್ದಾರೆ ತ್ರೀ ಫಿಫ್ಟಿ ರುಪೀಸ್ ನಾವು ಕೊಡ್ತಾ ಇದ್ದೀವಿ ಅಂತಂದರೆ ಇನ್ನು ತರ್ಟಿ ರುಪೀಸ್ ಇಲ್ಲಿ ಬರೀ ತೀ ಟ್ವೆಂಟಿ ರುಪೀಸ್ ಕ್ಯಾಶ್ ಪೇ ಮಾಡ್ತಾ ಇದೀವಿ ನಾ ತರ್ಟಿ ರುಪೀಸ್ ಏನಾಗಿದೆ ಡಿಸ್ಕೌಂಟ್ ಆಗಿದೆ ಅಂತ ಅರ್ಥ ನೆಕ್ಸ್ಟ್ ಫಿಫ್ಟೀನ್ತ್ ಫಿಫ್ಟೀನ್ತ್ ಏನಾಗಿದೆ ರಿಸೀವ್ಡ್ ಕ್ಯಾಶ್ ಸೇಲ್ಸ್ ಆಫ್ ರುಪೀಸ್ ಟು ಸೆವೆಂಟಿ ಫೈವ್ ಆ್ಯಂಡ್ ಅ ಕ್ರಾಸ್ ಚೆಕ್ ಆಫ್ ರುಪೀಸ್ ಫೈವ್ ತೌಸಂಡ್ ಟು ಟ್ವೆಂಟಿ ಫೈವ್ ಕ್ರಾಸ್ ಚೆಕ್ ಅಂತಂದರೆ ಬ್ಯಾಂಕ್ ಕಾಲಮಲ್ಲಿ ಮೆನ್ಷನ್ ಮಾಡಬೇಕು ಇನ್ನು ನಾವು ರಿಸೀವ್ ಮಾಡ್ತಿರೋದು ಕ್ಯಾಶಲ್ಲಿ ಬಂದ್ಬಿಟ್ಟು ಟು ಸೆವೆಂಟಿ ಫೈವ್ ರುಪೀಸು ನೆಕ್ಸ್ಟ್ ಬಂದುಬಿಟ್ಟು ನೈನ್ಟೀನ್ತ್ ಟ್ರಾನ್ಸಾಕ್ಷನ್ ನೈನ್ಟೀನ್ ಟ್ರಾನ್ಸಾಕ್ಷನ್ ಪೇಯ್ಡ್ ಫಾರ್ ಅ ಕ್ಯಾಶ್ ಪರ್ಚೇಸ್ ಕ್ಯಾಶ್ ಪರ್ಚೇಸಿಗೆ ಸಿಕ್ಸ್ ಸಿಕ್ಸ್ ಹಂಡ್ರೆಡ್ ಫೋರ್ ಫೈ ಫೋರ್ಟಿ ಫೈವ್ ರುಪೀಸ್ನ ನಾವು ಬ್ಯಾಂಕಿಗೆ ಪೇ ಮಾಡ್ತಾ ಇದ್ದೀವಿ ಆಸ್ ಇನ್ ಅ ಫಾರ್ಮ್ ಆಫ್ ಚಕ್ ನೆಕ್ಸ್ಟ್ ಬಂದ್ಬಿಟ್ಟು ನೈಂಟೀನ್ ತಗಿದೆ ನೆಕ್ಸ್ಟು ಟ್ವೆಂಟಿ ಸೆಕೆಂಡ್ ಟ್ವೆಂಟಿ ಸೆಕೆಂಡ್ ಪೇಡ್ ವ ಚಕ್ ಟು ಆ ಕಾವ್ಯ ರುಪೀಸ್ ಸೆವೆನ್ ಟ್ವೆಂಟಿ ಫೈವ್ ಇನ್ನ ಫುಲ್ ಸೆಟಲ್ಮೆಂಟ್ ಆಫ್ ಏಯ್ಟ್ ಹಂಡ್ರೆಡ್ ಕಾವ್ಯಾಗೆ ನಾವು ಚೆಕ್ನ ಕೊಡ್ತಾ ಇದ್ದೀವಿ ಫುಲ್ ಸೆಟಲ್ಮೆಂಟ್ ಮಾಡಬೇಕಿರೋದು ಏಟ್ ಹಂಡ್ರೆಡ್ಗೆ ಬಟ್ ನಾವು ಪೇ ಮಾಡ್ತಿರೋದು ಸೆವೆನ್ ಟ್ವೆಂಟಿ ಫೈವ್ ಅಂದರೆ ನಾವೆಷ್ಟು ಡಿಸ್ಕೌಂಟ್ ಕೊಟ್ಟಿದ್ದೀವಿ ಅಂತಂದರೆ ಸೆವೆಂಟಿ ಫೈವ್ ರುಪೀಸ್ ಡಿಸ್ಕೌಂಟ್ ಆಗಿದೆ ನೆಕ್ಸ್ಟ್ ಬಂದ್ಬಿಟ್ಟು ಟ್ವೆಂಟಿ ಫಿಫ್ತು ಟ್ವೆಂಟಿ ಫಿಫ್ತು ಡ್ರಾ ಫಾರ್ ಅ ಆಫೀಸ್ ಯೂಸ್ ಆಫ್ ತೌಸಂಡ್ ನೈನ್ ಹಂಡ್ರೆಡ್ ಆಫೀಸ್ ಯೂಸಿಗೆ ತೌಸಂಡ್ ನೈನ್ ಹಂಡ್ರೆಡ್ ಬ್ಯಾಂಕಿಂದ ಡ್ರಾ ಪೇ ಆಗ್ತಾಯಿದೆ ನೆಕ್ಸ್ಟು ಫಾರ್ ಪರ್ಸ್ನಲ್ ಯೂಸ್ಗೆ ನೈನ್ ಹಂಡ್ರೆಡ್ ಡ್ರಾ ಆಗಿದೆ ಬ್ಯಾಂಕ್ ಅಕೌಂಟಿಂದ ಕ್ಯಾಶ್ ಡ್ರಾ ಆಗಿದೆ ನೆಕ್ಸ್ಟ್ ಟ್ವೆಂಟಿ ಸೆವೆಂತ್ ಪೇಡ್ ಫಾರ್ ಅಡ್ವರ್ಟೈಸ್ಮೆಂಟ್ ಅಡ್ವರ್ಟೈಸ್ಮೆಂಟ್ಗೆ ಪೇ ಮಾಡ್ತಾ ಇದ್ದೀವಿ ಇನ್ನು ಕ್ಯಾಶ್ ಆಫ್ ರುಪೀಸ್ ಟು ಫಾರ್ಟಿ ಫೈವ್ ಪೇಮೆಂಟ್ ಸೆಟ್ ಪೇ ಆಗ್ತಾಯಿದೆ ನೆಕ್ಸ್ಟು ಆನ್ ಟ್ವೆಂಟಿ ಏಯ್ಟ್ ಸ್ಯಾಲ್ರಿ ಪೇ ಮಾಡ್ತಾ ಇದ್ದೀವಿ ಇನ್ನು ಚಕ್ ಚೆಕ್ಕಲ್ಲಿ ಪೇ ಮಾಡ್ತಿರೋದ್ರಿಂದ ಬ್ಯಾಂಕ್ ಕಾಲೋಮಲ್ಲಿ ಮೆನ್ಷನ್ ಮಾಡಿದ್ದೀವಿ ನೆಕ್ಸ್ಟ್ ಟ್ವೆಂಟಿ ನೈನ್ತ್ ಆಫೀಸ್ ರೆಂಟ್ ಮತ್ತು ಹೌಸ್ ರೆಂಟ್ನ ಪೇ ಮಾಡಿದ್ದೀವಿ ಆಫೀಸ್ ರೆಂಟ್ನ ಕ್ಯಾಶಲ್ಲಿ ಪೇ ಮಾಡಿದ್ದೀವಿ ಹೌಸ್ ರೆಂಟ್ನ ಬ್ಯಾಂಕ್ ಚೆಕ್ಕಲ್ಲಿ ಪೇ ಮಾಡಿದ್ರೋದ್ರಿಂದ ತ್ರೀ ಸೆವೆಂಟಿ ಫೈ ಬ್ಯಾಂಕ್ ಕಾಲೋಮಲ್ಲಿ ಫೋರ್ ಹಂಡ್ರೆಡ್ ಬಂದ್ಬಿಟ್ಟು ಕ್ಯಾಶ್ ಕಾಲಮಲ್ಲಿ ನೆಕ್ಸ್ಟು ಶ್ರೀವತ್ಸ ಅವರಿಂದ ನಾವು ಕ್ರಾಸ್ ಚೆಕ್ ಕ್ರಾಸ್ ಚೆಕ್ನ ರಿಸೀವ್ ಮಾಡ್ತಿರೋದ್ರಿಂದ ಅದನ್ನು ಬ್ಯಾಂಕ್ ಕಾಲಮಲ್ಲಿ ಬ್ಯಾಂಕ್ ಕೊಲೋಮಲ್ಲಿ ಅಮೌಂಟ್ ರಿಸೀವ್ ಮಾಡ್ತಿರೋ ಅಂದ್ರೆ ಫೈ ಏಯ್ಟಿ ರುಪೀಸು ನೆಕ್ಸ್ಟು ಡಿಸ್ಕೌಂಟ್ ಅಲೋಡು ಫಾರ್ಟಿ ರುಪೀಸು ಏಕೆಂದ್ರೆ ಸಿಕ್ಸ್ ಟ್ವೆಂಟಿ ರುಪೀಸು ನಮಗೆ ಫುಲ್ ಸೆಟಲ್ಮೆಂಟ್ ಮಾಡಿದ್ದಾರೆ ಅಂತ ಕೊಟ್ಟಿದ್ದಾರೆ ಆದರೆ ಫೈ ಹಂಡ್ ಫೈ ಏಯ್ಟಿ ಮಾತ್ರ ನಾವು ರಿಸೀವ್ ಮಾಡಿದೀವಿ ಇನ್ನೊಂದು ಫಾರ್ಟಿ ರುಪೀಸ್ ಆಗಿದೆ ಇವಾಗ ಟೋಟಲ್ ಮಾಡಬೇಕು ಟೋಟಲ್ ಮಾಡುವಾಗ ಡಿಸ್ಕೌಂಟು ಮತ್ತು ರಿಸೀವ್ಡ್ ಆಗಿರೋದು ಅಲೋಡ್ ಆಗಿರೋದು ಎರಡೂ ನಾವು ಬ್ಯಾಲೆನ್ಸಿಂಗ್ ಮಾಡಬಾರ್ದು ಬಿಕಾಸ್ ನಮಗೆ ಅದು ರಿಸೀವ್ ಆದರೆ ಮತ್ತೆ ನಾವೇನಾದರೂ ಪೇ ಮಾಡಿದರೆ ಅದು ಲಾಸ್ ಅಥವಾ ಗೇನ್ ಆಗುತ್ತೆ ಅದಕ್ಕೆ ಡಿಸ್ಕೌಂಟ್ನ ಬ್ಯಾಲೆನ್ಸಿಂಗ್ ಮಾಡಬಾರ್ದು ಈ ಅಮೌಂಟ್ ಎಕ್ಸಾಕ್ಟ್ ಅಮೌಂಟ್ ಯಾಕಡೆ ಟೋಟಲ್ ಮಾಡಿ ಹಾಗೆ ಬರೀಬೇಕು ನೆಕ್ಸ್ಟು ಕ್ರೆಡಿಟ್ ಡೆಬಿಟ್ ಸೈಡಲ್ಲಿ ಜಾಸ್ತಿ ಬಂದಿದೆ ಫೋರ್ ತೌಸಂಡ್ ಫೈವ್ ತೌಸಂಡ್ ಟು ಸೆವೆಂಟಿ ಫೈವ್ ನಾವು ತೌಸಂಡ್ ನೈನ್ ತೌಸಂಡ್ ಟು ಸೆವೆಂಟಿ ಫೈವ್ ನೈನ್ ತೌಸಂಡ್ ಟು ಸೆವೆಂಟಿ ಫೈವ್ ಎರಡೂ ಕಡೆ ಟೋಟಲ್ ಮಾಡಿ ಬ್ಯಾಲೆನ್ಸಿಂಗ್ ಮಾಡಿದಾಗ ಕ್ರೆಡಿಟ್ ಬ್ಯಾಲೆನ್ಸ್ ಆಫ್ ಸೆವೆನ್ ತೌಸಂಡ್ ತ್ರೀ ಟೆನ್ ರುಪೀಸ್ ಬರುತ್ತೆ ನೆಕ್ಸ್ಟು ಬ್ಯಾಂಕ್ ಅಕೌಂಟಲ್ಲಿ ಓವರ್ ಡ್ರಾಫ್ಟ್ ಆಗಿರೋದ್ರಿಂದ ನಾವು ಇಲ್ಲಿ ಕಮ್ಮಿ ಅಮೌಂಟ್ನೇ ತೊಗೊಂಡಿದ್ದೀವಿ ಎರಡು ಕಡೆ ಸಿಕ್ಸ್ ತೌಸಂಡ್ ಏಯ್ಟ್ ನಾಟ್ ಫೈವ್ ರುಪೀಸ್ ಸಿಕ್ಸ್ ತೌಸಂಡ್ ಏಯ್ಟ್ ನಾಟ್ ಫೈವ್ ರುಪೀಸ್ ಇದನ್ನು ಬ್ಯಾಲೆನ್ಸಿಂಗ್ ಮಾಡಿದಾಗ ನೈನ್ ತೌಸಂಡ್ ನೈನ್ ನೈಂಟಿ ರುಪೀಸ್ ಬರುತ್ತೆ ಈ ನೈನ್ ತೌಸಂಡ್ ನೈನ್ ನೈಂಟಿ ರುಪೀಸ್ ಏನಿದೆ ಇದು ನಮಗೆ ಕ್ರೆಡಿಟ್ ಬ್ಯಾಲೆನ್ಸ್ ಆಗಿದೆ ಇಲ್ಲಿ ಓವರ್ ಡ್ರಾಫ್ಟ್ ಇನ್ನು ಎಕ್ಸ್ಟ್ರಾ ಟೆನ್ ತೌಸಂಡ್ ಏನೋ ರಿಸೀವ್ ಮಾಡಿರ್ತೀವೋ ಅದರಲ್ಲಿ ಬರೀ ನಮಗೆ ಟೆನ್ ರುಪೀಸ್ ಮಾತ್ರ ಪೇ ಮಾಡ್ತಂಗೆ ಅನ್ನಿಸ್ತಾ ಇದೆ ಇನ್ನು ನೈನ್ ತೌಸಂಡ್ ನೈನ್ ನೈಟ್ ರುಪೀಸ್ ಹಾಗೆ ಕ್ರೆಡಿಟ್ ಬ್ಯಾಲೆನ್ಸ್ ಎಲ್ಲ ಇದೆ ಸೊ ಅದನ್ನು ನೆಕ್ಸ್ಟ್ ಇಯರ್ಗೆ ಕ್ಯಾರಿ ಫಾರ್ ನೆಕ್ಸ್ಟ್ ಮಂತ್ಗೆ ಕ್ಯಾರಿ ಫಾರ್ವರ್ಡ್ ಆಗುತ್ತೆ ಫಸ್ಟ್ ಆಫ್ ನೈನ್ ಟ್ವೆಂಟಿ ಟ್ವೆಂಟಿ ಫೋರ್ ಬ್ಯಾಲೆನ್ಸ್ ಬಾಟ್ ಡೌನ್ ಸೆವೆನ್ ತೌಸಂಡ್ ತ್ರೀ ಟೆನ್ ರುಪೀಸ್ ಆ್ಯಂಡ್ ಆಫ್ ನೈನ್ ತೌಸಂಡ್ ನೈನ್ ನೈಂಟಿ ರುಪೀಸ್ ಬಂದ್ಬಿಟ್ಟು ನಮಗೆ ಕ್ರೆಡಿಟ್ ಬ್ಯಾಲೆನ್ಸ್ ಮೀನ್ಸ್ ಓವರ್ ಡ್ರಾಫ್ಟ್ ಆಗಿದೆ ದಿಸ್ ಈಸ್ ಅ ಸೊಲ್ಯೂಷನ್ ಇಫ್ ಯು ಫೈಂಡ್ ಅ ಸಲ್ಯೂಷನ್ ಇಸ್ ವರ್ತ್ಫುಲ್ ಆ್ಯಂಡ್ ಇಟ್ ಇಸ್ ಇಂಟ್ರೆಸ್ಟಿಂಗ್ ಪ್ಲೀಸ್ ಡೋಂಟ್ ಫರ್ಗೆಟ್ ಟು ಸಬ್ಸ್ಕ್ರೈಬ್ ಕಮೆಂಟ್ ಆ್ಯಂಡ್ ಶೇರ್ ಇರ್ ಚಾನಲ್ ಥ್ಯಾಂಕ್ ಯು ಫಾರ್ ವಾಚಿಂಗ್